bethamangalaದಲ್ಲಿ ಜುಲೈ ಇಪ್ಪತ್ತೇಳರಂದು ಕೆಂಪೇಗೌಡರ ಜಯಂತಿ ಆಚರಣೆ ಪ್ರಯುಕ್ತ ಪೂರ್ವಭಾವಿ ಸಭೆ. ಒಕ್ಕಲಿಗ ಸಮುದಾಯದವರು ಗುಂಪುಗಾರಿಕೆ ಬಿಟ್ಟು ಒಗ್ಗಟ್ಟು ಪ್ರದರ್ಶಿಸುವಂತೆ ಸಮುದಾಯದ ಮುಖಂಡರು ಕರೆ. bethamangalaದಲ್ಲಿ ಜುಲೈ ಇಪ್ಪತ್ತೇಳರಂದು ಕೆಂಪೇಗೌಡರ ಜಯಂತಿ ಆಚರಣೆ ಮಾಡಲು ಈಗಾಗಲೇ ನಿರ್ಧರಿಸಿದ್ದು, ಅದರ ಅಂಗವಾಗಿ bethamangalaದ ವಾಟರ್ ವರ್ಕ್ಸ್ನಲ್ಲಿ ಎರಡನೇ ಬಾರಿ ಪೂರ್ವ ಸಭೆಯನ್ನ ಏರ್ಪಡಿಸಲಾಗಿತ್ತು. ಈ ಸಭೆಯಲ್ಲಿ ಸಮುದಾಯದ ಮುಖಂಡರು ಮತ್ತು ಯುವಕರಿಂದ ಅಭಿಪ್ರಾಯ ಪಡೆದು ಅದರಂತೆ ಜಯಂತಿ ಸಿದ್ಧತೆ ಮಾಡಿಕೊಂಡು ಕೆಂಪೇಗೌಡರ ಜಯಂತಿಯನ್ನ ಅದ್ದೂರಿಯಾಗಿ ಮಾಡುವಂತೆ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಆಮ ಲಕ್ಷ್ಮೀನಾರಾಯಣರವರು ತಿಳಿಸಿದರು. ನಂತರ ಮಾತನಾಡಿದ ಕೋಮಲ್ ನಿರ್ದೇಶಕ ಜಯಸಿಂಹ ಕೃಷ್ಣಪ್ಪ, ಒಕ್ಕಲಿಗ ಸಮುದಾಯದವರು ನಮ್ಮಲ್ಲಿನ ಗುಂಪುಗಾರಿಕೆ ಬಿಟ್ಟರೆ ಮಾತ್ರ ಒಕ್ಕಲಿಗರ ಅಸ್ತಿತ್ವ ಉಳಿಯುತ್ತದೆ. ಹಾಗಾಗಿ ಗುಂಪುಗಾರಿಕೆ ಬಿಟ್ಟು ಪಕ್ಷಾತೀತವಾಗಿ ಎಲ್ಲರೂ ಒಗ್ಗಟ್ಟು ಪ್ರದರ್ಶಿಸುವಂತೆ ಸಮುದಾಯದ ಮುಖಂಡರಿಗೆ ಕರೆ ನೀಡಿದರು. ಇದಕ್ಕೂ ಮುನ್ನ ಸತತ ಎಂಟನೇ ಬಾರಿಗೆ ಕೋಮಲ್ ನಿರ್ದೇಶಕ ಜಯಸಿಂಹ ಕೃಷ್ಣಪ್ಪರವರಿಗೆ ಸಮುದಾಯದ ಮುಖಂಡರಿಂದ ಸನ್ಮಾನಿಸಿ ಅಭಿನಂದನೆ ಸಲ್ಲಿಸಲಾಯಿತು. ಈ ಪೂರ್ವಭಾವಿ ಸಭೆಯಲ್ಲಿ ಬೇತಮಂಗಲ ವೃತ್ತ ಸೇರಿದಂತೆ ಕೆಜಿಎಫ್ ತಾಲೂಕಿನ ಎಲ್ಲ ಗ್ರಾಮಗಳ ಮುಖಂಡರು, ಯುವಕರು ಉಪಸ್ಥಿತರಿದ್ದರು.
ವೆಜ್ಜು ನಾನ್ ವೆಜ್ಜು ಎರಡೂ ಊಟ ಊಟ ಇರ್ತದೆ. ಅದನ್ನು ಯಾರೋ ಕೆಲವು ಯುವಕರು ನಾವು ಮಾಡ್ತೀವಿ ಅಂತ ಹೇಳಿ ಒಪ್ಕೊಂಡಿದ್ದಾರೆ. ಆ ಎರಡೂ ಊಟಗಳಿಂದ ಅವತ್ತು ಹಂಡ್ರೆಡ್ ಪರ್ಸೆಂಟ್ ಅವ್ರು ಮಾಡ್ತಾರೆ ಅಂತ ಹೇಳ್ತೀವಿ. ಆಮೇಲೆ ಆರ್ಕೆಸ್ಟ್ರಾ ಅನ್ನೋ ಒಂದು ಇದು ಬಂದಾಗ ಯಾರನ್ನೋ ಒಬ್ರು ನೇರವಾಗಿ ಹೇಳ್ಬೇಕಲ್ಲ, ಗೋಪಣ್ಣು ನೀನು ಮಾಡ್ಬೇಕು, ನಿನ್ ಜೊತೆ ಬೇಕಾದ್ರೆ ಯಾರೋ ಸೇರ್ಕೊಳ್ಳಿ ಅಂತ ಹೇಳಿದ್ರು ಅವತ್ತು. ಇವತ್ತು ಅದನ್ನು ಮಾತಾಡ್ರು ಅಂದ್ರೆ ನಾನೇ ನಾನೇ ಹೇಳ್ಬೇಕು ನಾನೇ ಹೇಳ್ಬೇಕು ಅಂತ ಹೇಳಿದ್ರೆ ಅಂತ ಹೇಳ್ಬಿಟ್ಟು ನಾನು
ಅದೇ ಹೇಳಿ. ನೀವು ಜಯಸಿಂಹಣ್ಣ, we are L Prasanna, ನಾಲ್ಕು ಜನ ಹೇಳಿ, ಮತ್ತೆ ಸೀನಣ್ಣ, ಸೂರ್ಯ.
ಅದೇ ಯಾರು ಹೇಳಿದ್ದು. ಮತ್ತೆ ಪ್ರಶಾಂತ್ ಇದ್ದಾರೆ ಅವ್ರಿಗೆ ಅಂತ ಹೇಳ್ಬಿಟ್ಟು ಏನೇ ಖರ್ಚಿದ್ರು ಕೂಡ ಯಾವುದೇ ಒಂದು ರೀತಿಯಲ್ಲಿ ಇದು ಮಾಡ್ಬೇಕು, ಧಾರಾಳವಾಗಿ ಮಾಡೋಣ. ನಾವು ಈಗ ಸಮುದಾಯ ಎಲ್ಲರೂ ಕೂಡ ಒಟ್ಟಿಗೆ ಹೋಗ್ಬೇಕು ಅನ್ನೋ ಒಂದು ದೃಢ ನಿರ್ಧಾರವನ್ನ ದೃಢ ನಿರ್ಧಾರವನ್ನ ನಾವು ಕೈ ಕೂಡ ಯಾರ್ಯಾರು ಏನಿದ್ದೀರಿ ಏನು ಅಂತ ಹೇಳಿ ನಮ್ಮ ಸಮುದಾಯಕ್ಕೆ ಎಲ್ಲಾ ರೀತಿಯಲ್ಲೂ ಕೂಡ ಬೆಂಬಲ ಕೊಡಬೇಕು. ಯಾರೇ ಆಗ್ಲಿ ಏನದು ನಾವು ನಮ್ಮ ನಮ್ಮಲ್ಲೇ ಭೇದ ಬಿಂದು ಬಿಟ್ಬಿಟ್ಟು ಸಮೃದ್ಧಿಯಾಗಿ ನಾವೆಲ್ಲರೂ ಕೂಡ ಒಂದೇ ಅನ್ನೋ ಒಂದು ವೇದ ವಾಕ್ಯದಲ್ಲಿ ನಾವು ಮುಂದುವರಿಬೇಕಾಗುತ್ತೆ. ಏನು ಆರ್ಕೆಸ್ಟ್ರಾ ಅನ್ನೋದನ್ನ ಯಾರೋ ಒಂದಷ್ಟು ಜನ ನೀವು ಇದು ಮಾಡಿದ್ರು ಕೂಡ ಪ್ರಶಾಂತ್, ನಮ್ಮ ಪ್ರಶಾಂತ್ ಹೇಳ್ದ, ನಮ್ಮ ವಿಜಯಶಂಕರ್ ಮಗ ಆಯ್ತಾ, ನಾನು ಈ ತರ ಆಗಿದೆಯಪ್ಪ ನೀನ್ ಬರ್ಲಿಲ್ಲ ಅಂತ, ಏನೋ ಚಿಕ್ಕಮಗಳೂರಲ್ಲಿ ಇದ್ದಾರೆ ಅವನು, ಅದಕ್ಕೋಸ್ಕರ ನೀವೇನು ಇದು ಮಾಡಿದ್ರೆ ಅದಕ್ಕೆ ನಾವು ತೀರ್ಮಾನ ತಗೊಳ್ತೀವಿ ಅಂತೇಳಿ ಅವನು ಅಷ್ಟೇ ನಮ್ಮ ಲಾಯರ್ ಚಂದ್ರಪ್ಪನ ಮಗ ರಾಜೇಂದ್ರ ಕೂಡ ಅವರಿಬ್ರು ಹೇಳಿದ್ರು, ನಾವು ಇಲ್ಲಿದ್ದೀವಿ, ಹೀಗೆ ನೀವೇನ್ ತೀರ್ಮಾನ ತಗೊಂಡ್ರೆ ಅದಕ್ಕೆ ಇದು ಮಾಡ್ತೀವಿ ಅಂತ. ಅದಕ್ಕೆ ಆರ್ಕೆಸ್ಟ್ರಾ ಕೂಡ ಚೆನ್ನಾಗಿರ್ತಕ್ಕಂಥದ್ದನ್ನೇ ಮಾಡೋದಕ್ಕೆ ಇದು ಮಾಡೋದಕ್ಕೆ ಮಾಡೋಣ. ಅದನ್ನು ಕೂಡ ಇದನ್ನ ಸ್ಟೇಜ್ ಕಾರ್ಯಕ್ರಮ ಕೂಡ ನಾನು ಯಾರ್ಯಾರನ್ನ ಅಕಸ್ಮಾತ್ ಕರೆಸೋದು ಏನು ಹೇಗೆ ಅಂತ ಹೇಳ್ಬಿಟ್ಟು ಹೇಳಿ ಕೂಡ ನಾನು ಅವತ್ತು ಇದು ಮಾಡ್ಕೊಂಡು ಸ್ವಾಮಿಗಳು ಯಾರನ್ನಾರು ಒಬ್ರು ಕರೆಸೋದು, ಎಲ್ಲಾ ಸ್ವಾಮಿಗಳು ಕರೆಸೋದು ಅಂತ ಹೇಳಿ ಇಲ್ಲ. ಇವತ್ತು ವೇಮಗಲಲ್ಲಿ ಸುಮಾರು ಹತ್ತು ಸಾವಿರ ಜನಸಂಖ್ಯೆ ಇರ್ತಾರೆ ವೇಮಗಲಲ್ಲಿ. ಅಲ್ಲಿ ಸುಮಾರು ಮೊನ್ನೆ ನಲವತ್ನಾಲ್ಕು ಪಲ್ಲಕ್ಕಿಗಳ ವೇಮಗಲ್ ಹೋಬಳಿಯಿಂದನೇ ಕೋಲಾರಕ್ಕೆ ಬಂದಿದ್ರು ಆ ಥರ. ಬಟ್ ಇಲ್ಲಿ ನಮ್ಮಲ್ಲಿ ಅಷ್ಟು ಇದರಿಂದ ಇದ್ರು ಕೂಡ ನಮ್ಮ ಒಂದು ಇದಕ್ಕೆ ನಾವು ಮಾಡ್ಕೊಂಡು ಹೋದ್ರೇನೆ ನಮ್ಮ ಒಂದು ಅಸ್ತಿತ್ವವನ್ನ, ಒಕ್ಕಲಿಗರು ಅನ್ನೋ ಒಂದು ಅಸ್ತಿತ್ವವನ್ನ ಉಳಿಸ್ಕೊಳ್ಳುವಂತ ಒಂದು ಪ್ರಮೇಯ ಆಗ್ತದೆ. ಆ ಒಂದು ಇದರಿಂದ ಎಲ್ಲರೂ ಕೂಡ ಎಲ್ಲಾ ರೀತಿಯಲ್ಲಿ, ಯಾಕೆಂತ ಹೇಳಿದ್ರೆ ಸಾಮಾನ್ಯವಾಗಿ ನಾವು ಏನು ಇಲ್ಲ ಅನ್ನೋ ಮಟ್ಟಿಗೆ ಯಾರೂ ಇರೋದಿಲ್ಲ. ಪ್ರತಿಯೊಬ್ಬರು ಬೆಳಗ್ಗೆ ಜಯಸಿಂಹ ಅವರು ಹೇಳ್ತಾ ಇದ್ರು, ಹುಡುಗರು ಏನಪ್ಪಾ ಮಧ್ಯಾಹ್ನ ಮೇಲೆ ನಾವು ಮಟನ್ ಊಟ ಅಂದ್ರೆ ಏಳು ಗಂಟೆಗೆ ತಿಂದ್ವಿ, ಎಂಟು ಗಂಟೆಗೆ ತಿಂದ್ವಿ, ಒಂಬತ್ತು ಗಂಟೆಗೆ ತಿಂದ್ವಿ ಅಂತ ಹೇಳ್ತಾ ಇದ್ರು. ಅಂದ್ರೆ ಯಾವುದಕ್ಕೂ ಕೊರತೆ ಇಲ್ಲ ನಮ್ಮ ಜನಾಂಗಕ್ಕೆ. ಯಾವುದೋ ಒಂದು ರೀತಿಯಲ್ಲಿ ಅವ್ರವ್ರ ಕಷ್ಟ ಅವ್ರವ್ರು ಪಡ್ತಾರೆ, ಅವರ ಒಂದು ಕೆಲಸ ಕಾರ್ಯಗಳು ಕೂಡ ಅವ್ರು ಮಾಡ್ಕೊಂಡು ಹೋಗ್ತಾರೆ. ಅದರಲ್ಲಿ ಎರಡು ಮಾತಿಲ್ಲ. ಏನು ಇವತ್ತು ನಮ್ಮ ಸಮುದಾಯದಿಂದ ಎಂಟನೇ ಬಾರಿಗೆ ಜಯಸಿಂಹ ಅವರು ಕೋಮುಲ್ ಚುನಾವಣೆಯಲ್ಲಿ ಅದ್ದೂರಿಯಾಗಿ ಆಯ್ಕೆಯಾಗಿದ್ದಾರೆ. ಅದ್ದೂರಿಯಾಗಿ ಅವ್ರಿಗೆ ಹುಡುಗರು ಕೆಲವರು ಸನ್ಮಾನ ಮಾಡಬೇಕು ಅಂತ ಹೇಳಿ ಏನೋ ಅನ್ ಅನ್ಕೊಂಡಿದ್ದೀವಿ ಹೇಗೆ ಅಂತ ಹೇಳಿದ್ರು. ಅವ್ರಿಗೆ ಸನ್ಮಾನ ಮಾಡ್ಬೇಕು. ಅದ್ರ ಜೊತೆಗೆ ಇನ್ನು ಏನಾದ್ರು ಇದ್ರೆ ಅವಾಗ ಅವಾಗ ನೀವು ಯಾರು ಸೇರಿ ಯಾವ ರೀತಿ ಮಾಡ್ಬೇಕು, ಏನು ಹೇಗೆ ಅನ್ನೋದನ್ನ ನೀವು ಒಂದು ತೀರ್ಮಾನ ತಗೊಳ್ರಿ, ಹೆಂಗ್ ಮಾಡೋಣ ಏನು ಅಂತ. ಇವಾಗ ಆರ್ಕೆಸ್ಟ್ರಾ ಯಾರೋ ಒಬ್ರು ಸರ್ ನಮ್ಗೆ ಗೊತ್ತಿರೋದು ಇದ್ದಾರೆ, ಒಪ್ಸ್ತೀವಿ, ರೈಟ್ ಆಗ್ಬೋದು, ನಮ್ಗೇನದ್ರ ಬಗ್ಗೆ ಏನಿರಲ್ಲ, ಬಟ್ ಚೆನ್ನಾಗಿರ್ಬೇಕು ಅನ್ನೋ ಒಂದು ದೃಢ ನಿರ್ಧಾರ. ಶಾ ಇದು ಸ್ಟೇಜು ಬಸ್ ಸ್ಟ್ಯಾಂಡ್ ಅಲ್ಲಿ ಹಾಕ್ಬೇಕು ಅಂತ ಹೇಳಿ ತೀರ್ಮಾನ ತಗೊಂಡ್ರಿ. ಬಸ್ ಸ್ಟ್ಯಾಂಡ್ ಅಲ್ಲಿ ಬೇಕಾದ್ರೆ ನಾವು ಪರ್ಮಿಷನ್ ತಗೊಳ್ಳೋಣ. ಪರ್ಮಿಷನ್ ಇವತ್ತಿಂದಾನೆ ಒಂದು ಲೆಟರ್ ಕೊಟ್ಬಿಟ್ಟು ಪರ್ಮಿಷನ್ ತಗೊಂಡು ಅಲ್ಲಿ ಅದ್ದೂರಿಯಾಗಿ ಮಾಡೋಣ ಅನ್ನೋ ಒಂದು ಇದು. ಅದ್ರ ಜೊತೆಗೆ ಏನು ಊಟ ಇದನ್ನು ನೀವು ಯಾರು ಮಾತನಾಡ್ಕೊಂಡಿದ್ದೀರಿ, ನೀವೆಲ್ಲರೂ ಕೂಡ ಅದನ್ನು ಕೂಡ ಸುಸೂತ್ರವಾಗಿ ಇದು ಮಾಡ್ಕೊಳ್ರಿ. ಅವತ್ತು ಬೆಳಗ್ಗೆ ಎಷ್ಟೊತ್ತಿಗೆ ಏನು ಹೇಗೆ ಅಂತ ಹೇಳಿ ಕಡೆಯಲ್ಲಿ ಹತ್ತು ದಿನಗಳಲ್ಲಿ ಒಂದ್ ದಿವಸ ಬೇಕಾದ್ರೆ ಎಲ್ಲರೂ ಒಂದು ಹತ್ತು ಜನ ಹಿರಿಯರು ಸೇರಿ ಕೂಡ ಮಾತಾಡಿ ಏನೋ ಒಂದು ಇದಕ್ಕೆ ನಾವು ಇದು ಮಾಡ್ಕೊಳ್ಳೋಣ ಅನ್ನೋ ಒಂದು ಇದನ್ನು ಹೇಳ್ತಾ ಈ ಒಂದು ಕಾರ್ಯಕ್ರಮ ಜಯಸಿಂಹ ಅವ್ರು ಬರ್ಬೇಕು ಅನ್ನುವಂತ ಲಾಸ್ಟ್ ಇಯರ್ ಎಲ್ಲ ತೀರ್ಮಾನ ಆದ್ರೂ ಕೂಡ ಜಯಸಿಂಹ ಅವರು ಬರ್ಲಿ, ಅವತ್ತು ಒಂದು ತೀರ್ಮಾನಕ್ಕೆ ಬರೋಣ ಅಂತ ಹೇಳಿ ಹೇಳ್ಕೊಂಡಿದ್ದೀವಿ. ಅದಕ್ಕೆ ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನ ನೇರವಾಗಿ ವ್ಯಕ್ತಪಡಿಸಿ. ನೀವು ಮೊನ್ನೆ ಏನೇನು ಮಾತಾಡಿದ್ದೀರಿ ಅದೇ ರೀತಿಯಲ್ಲಿ ಎಲ್ಲವನ್ನೂ ಮಾಡೋಣ, ಯಾವುದನ್ನು ಬೇಡ ಅನ್ನೋ ರೀತಿಯಲ್ಲಿ ಇಲ್ಲ, ಎಲ್ಲವನ್ನೂ ಮಾಡೋಣ. ಯಾರನ್ನು ಕರಿಬೇಕು ಏನು ಹೇಗೆ ಅಂತ ಹೇಳಿ ಕೂಡ ಸ್ವಾಮಿಗಳು ಮಂಗಳನಾಥ ಸ್ವಾಮಿ ಕೂಡ ಹೇಳ್ತೀವಿ. ದೊಡ್ಡವ್ರು ಬರೋದಿಲ್ಲ, ದೊಡ್ಡವ್ರು ಇವತ್ತೆಲ್ಲಾನು ಬರ್ತಾರೆ, ತಿರುಗಿ ಬರೋದಿಲ್ಲ. ಮಂಗಳನಾಥ ಸ್ವಾಮಿಗಳು ಬರ್ತಾರೆ. ಸಾಧ್ಯವಾದ ನಿಶ್ಚಲಾನಂದ ಸ್ವಾಮಿಗಳನ್ನ ಕರಿಬೋದು, ಆಗ್ಲೇ ಅವರು ಕೂಡ ಕೇಳೋಣ. ಅದ್ರ ಜೊತೆಗೆ ಇನ್ನಾದ್ರು ಕರಿಬೇಕು ಅಂತ ಜಯಸಿಂಹ ಅವರು ಸೂಚನೆ ಕೊಟ್ರೆ ಇದು ಮಾಡಿ ಸೂಚನೆ ಕೊಟ್ಟರೆ ಅವರು ಕೂಡ ಇದು ಮಾಡಿ ಅದಕ್ಕೆ ಒಂದು ನಾವು ಕಾರ್ಡ್ ಹೊಡಿ ಹೊಡೆಯುವಾಗ ಯಾರನ್ನ ಸೇರ್ಸ್ಕೋಬೇಕು, ಏನ್ ಮಾಡ್ಬೇಕು ಅನ್ನೋದನ್ನು ಒಂದು ತೀರ್ಮಾನಕ್ಕೆ ಬರೋಣ ಅಂತ ಹೇಳಿ. ಯಾಕಂದ್ರೆ ಇವತ್ತು ಸಾಮಾನ್ಯವಾಗಿ ನಾವು ಭಾನುವಾರನೇ ಬೇಕು ಅಂತ ನೀವು ಹೇಳ್ತೀರಿ. ಭಾನುವಾರ ಅಂದ್ರೆ ಭಾನುವಾರ ತಿರುಗಿ ಜನಗಳೇ ಸೇರಿದಾಗ ಅಂತ ಆಗ್ತಿಲ್ಲ. ಅದಕ್ಕೆ ಮುಂದಿನ ದಿನಗಳಲ್ಲಿ ಆ ಭಾನುವಾರವನ್ನು ಬದಲಾವಣೆ ಮಾಡಿ ಬೇರೆ ಯಾವ್ದಾದ್ರು ಒಂದು ದಿವಸನ ನೀವು ಮಾಡ್ಕೊಂಡ್ರೆ ಒಳ್ಳೇದು. ಯಾಕಂತ ಹೇಳಿದ್ರೆ ಅವತ್ತು ಏನಾದ್ರು ನೋಡಿ, ಇವತ್ತು ಹತ್ತು ಕುಡಿ ಹೊಡಿತಾರೆ, ಎಲ್ಲ ದೀಪಗಳು ನಲವತ್ತೆರಡು ಮನೆಗಳು ಇರೋದು, ನಲವತ್ತೆರಡು ಮನೆಗಳು ಅಲ್ಲಿಗೆ ದೀಪದಾದಿಯಾಗಿ ವರವೆಲ್ಲ ಕೊಟ್ಟಿದ್ವಿ ನಾವು ಕೂಡ ಸೇರ್ಕೊಂಡು. ಹಂಗಾಗುತ್ತೆ.
ಇದಕ್ಕೋಸ್ಕರ ಎಲ್ಲರೂ ಕೂಡ ಎಲ್ಲಾ ರೀತಿಯಲ್ಲೂ ಕೂಡ ಸಂಪೂರ್ಣವಾಗಿ ಬೆಂಬಲವನ್ನು ಕೊಟ್ಟು ಅದ್ದೂರಿಯಾಗಿ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡಬೇಕು ಅಂತ ನಾನು ನಿಮ್ಮನ್ನೆಲ್ಲರನ್ನೂ ಕೂಡ ಕೇಳ್ಕೊತೇನೆ. ಇದನ್ನ ನೀವು ಯಾರು ಸಂಘಟಕರು ಅಂತ ಹೇಳಿ ಮೊನ್ನೆ ಇದು ಮಾಡಿದ್ವಿ, ಎಲ್ಲರೂ ಕೂಡ ಅವಾಗ ಅವಾಗ ಮಾತಾಡ್ಕೊಂಡು ಅದನ್ನ ರೂಪರೇಖೆಗಳನ್ನ ಯಾವ ರೀತಿ ಮಾಡ್ಬೇಕು ಅಂತ ಹೇಳಿ ಅಂದ್ಕೊಂಡು ಅದನ್ನ ನೀವೆಲ್ಲರೂ ಕೂಡ ಅದ್ದೂರಿಯಾಗಿ ಮಾಡ್ಬೇಕು ಅಂತ ಕೇಳ್ತೀನಿ.
ಕಮಿಟಿ ಮಾಡ್ಬೇಕು.
ಇರ್ತದೆ, ಅವ್ರದ್ದು ಇರ್ತದೆ. ಅವ್ರಿಗೂ ಇನ್ನೂ ಆಸೆ ಇದ್ದರೆ ಇರ್ಬೋದು, ಯಾಕಂದರೆ ಎಲ್ಲರ ಆಶೀರ್ವಾದ ಇದ್ದರೆ ಯಾರು ಬೇಕಾದ್ರೂ ಇರ್ಬೋದು. ಆ ಥರ ಗುಂಪುಗಾರಿಕೆಗಳನ್ನ ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊಂತೀನಿ, ಬೆಳೆಸ್ಕೊಂಬೇಡ್ರಿ ಯಾವುದೇ ಕಾರಣಕ್ಕೆ. ನಮ್ಮನ ನಮ್ಮವನು ಅಷ್ಟು. ಅದು ಅವನ ಆ ಗುಂಪು ಈ ಗುಂಪು ಇನ್ನೊಂದು ಗುಂಪು ಅಂತಂದ್ರೆ ಅಲ್ಲೇ ನಮ್ಮಲ್ಲಿ ಒಡಕು ಬರೋದು. ನಮ್ಮಲ್ಲಿ ನಮ್ಮ ಶಕ್ತಿನ ನಾವು ಇರೋ ಶಕ್ತಿನ ನಾವು ಪ್ರದರ್ಶನ ಮಾಡಿಲ್ಲ, ಅರ್ಥ ಮಾಡ್ಕೊಳ್ರಿ. ಅದಕ್ಕೆ ನಮ್ಮ ಸ್ಥಿತಿ ಹಿಂಗಿರೋದು ಇವತ್ತಿನ ದಿವಸ. ತಿರ್ಗಾ ನಾವು ಹೇಳ್ಕೊಳ್ಳೋದು ಬಸ್ ಸ್ಟ್ಯಾಂಡಕ್ಕೆ ಬಂದ್ರೆ ಓ ಕಾಪಳ್ಳಪ್ಪ ನಮ್ಮ ಏನು ಹಿಡಿಯೋರೇ ಇಲ್ಲಪ್ಪ ಇವ್ರನ್ನ, ಹಂಗಿರ್ತದ ನಮ್ಮವ್ರು ಮಾತಾಡ್ಕೊಳ್ಳೋದ. ಅದ್ರ ತಕ್ಕಂತೆ ನಾವು ನಡ್ಕೊಳ್ಬೇಕು, ಅದ್ರ ತಕ್ಕಂತೆ ಬೆಳೆಸ್ಕೊಂಡು ಹೋಗೋಣ. ಆಯ್ತು, ಇವಾಗ ಆಗಿರೋದಾಗಿರ್ತದೆ, ಏನ್ ಮೊದ್ಲು ಚೆನ್ನಾಗೂ ನಡೆದಿರ್ಬೋದು, ಅಥವಾ ಇವಾಗ ನಮ್ಮ ಇವ್ರು ಹೇಳ್ದಂಗ ಅವ್ರವ್ರ ಸಲಹೆಗಳು ಕೊಟ್ಟರೆ ಅದನ್ನು ತಗೊಳ್ಬೇಕು ನಾವು. ಪ್ರತಿಯೊಂದನ್ನು ತಗೊಂಡು ಮುಂದಕ್ಕೆ ನಾವು ಇದನ್ನ ಹೆಚ್ಚಾಗಿ ಬೆಳೆಸ್ಕೊಂಡು ಹೋಗೋಣ. ನಮ್ಮ ಎಲ್ಲ ಒಂದು ಸಹಕಾರ ನಿಮ್ಮ ನಿಮ್ಮ ಜೊತೆ ಇರ್ತದೆ. ಅದು ಹುಡುಗರು ಅವರೆಲ್ಲ ನನ್ನ ಜೊತೆ ಊಟಕ್ಕೆ ಬರೋರು, ಅದಕ್ಕೆ ಇವಾಗ ಲೇಟ್ ಬರ್ತಾವ್ರು, ಅಲ್ಲೆಲ್ಲ ಹೋಗ್ಬೇಕು. ಎಲ್ಲಪ್ಪ ನಿಮ್ಮ ಕಮ್ಸಂದ್ರ ಒಳ್ಳೆಯ ಒಂದು ಉದ್ದೇಶಗಳನ್ನ ಇಟ್ಕೊಂಡು ಈ ಏನು ಇವತ್ತು ಜಯಂತಿಯನ್ನು ಕೆಂಪೇಗೌಡರು ಜಯಂತಿನ ಮಾಡ್ತಾ ಇದೀವೋ ಅದೇ ಥರ ಮುಂದಿನ ವರ್ಷಗಳಲ್ಲೂ ಮಾಡಿ.
ನಮ್ಮ ಚೇತನ
ನನಗೆ ನಿಮಗೆ ಒಂದು ಹೆಮ್ಮೆ ಇರಬೇಕು. ಇವತ್ತು ನನಗೆ ಈಗ ತಾನೇ ಸನ್ಮಾನ ಮಾಡಿದ್ರೆ ಇದು ಎಂಟನೇ ಸಾರಿ ನಾನು ನಾನು ಹೋದ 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 ಸಾರಿ ಎಲೆಕ್ಟ್ ಆದಾಗೆ ನಾನು ಸ್ಟೇಟ್ ಸೀನಿಯರ್ ಮೋಸ್ಟ್ ಆದೆ. ನನಗೆ ಮೂರ್ನಾಲ್ಕು ಜನ ಮಿನಿಸ್ಟರ್ಗಳು ನೋಡ್ಬಿಟ್ಟು ಎಷ್ಟು ವರ್ಷ ನೀನಿರೋದು ಅಂದರು. ಸರಿ ಎಂಟನೇ ಸಾರಿ ಸರ್ ಅಂತ. ನೀನೇನೋ ನೋಡಿದ್ರೆ ಇನ್ನೂ ಹುಡುಗನಿದ್ದಂಗಿದ್ದೀಯಾ
ಬೇಡ ಅನ್ನೋದಿಲ್ವಾ ಅಂತ.
ಏನು ನಾನು ಇನ್ನೂ ಒಂದು ಹತ್ತು ದಿವಸ ಇದ್ಬಿಡೋಣ ಸರ್, ಇಲ್ಲ ಇದ್ರೆ ನಿಮಗೆ ವಯಸ್ಸಾಗ ವಯಸ್ಸಾಗಿ ಸುಮ್ಮನೆ ಇರೋ ಅಂದ್ಬಿಡ್ತಾರೆ. ಅದಕ್ಕೆ ಸ್ವಲ್ಪ ಹಂಗ ಹಂಗ ಸುಧಾರಿಸ್ಕೊಂತ ಇದ್ದೀನಿ ಸರ್ ಅಂತ. ಹಂಗೆ ಇರಲಿ, ಜನ ಒಳ್ಳೆಯ ಇರೋರ್ಗು ವಯಸ್ಸು ಲೆಕ್ಕ ಬರೋದಿಲ್ಲ. ಮನುಷ್ಯನಿಗೆ ಒಂದು ಹೆಸರು, ಒಂದು ಕೆಲಸ, ಒಂದು ನಡತೆ, ರೀತಿ ನೀತಿನಲ್ಲಿ ನಾವು ನಡ್ಕೊಂಡು ಹೋಗ್ತಾ ಇದ್ರೆ ಜನ ನಮ್ಮನ್ನು ಅವರೇ ಇರಲಿ ಬಿಡ್ರಯ್ಯ ಅಂತಾರೆ. ಅದಕ್ಕೋಸ್ಕರ ಇವತ್ತು ನೀವು ನನ್ನ ಸನ್ಮಾನ ಮಾಡಿದ್ದೀರಿ, ನಿಮ್ಮಲ್ಲಿ ನಾನು ಒಬ್ಬನಾಗಿದ್ದೆ ಅಂದ್ಬಿಟ್ಟು ನನ್ನ ಒಂದು ನಮ್ಮ ಒಂದು ವಂಶಸ್ಥೇನಿದ್ದೀರೋ ನೀವೆಲ್ಲ ಸೇರ್ಕೊಂಡು ಮಾಡಿದ್ದಕ್ಕೆ ನಿಮ್ಗೆಲ್ಲರಿಗೂ ನನ್ನ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ. ಮತ್ತು ಮುಂದಕ್ಕೆ ಯಾವಾಗಲಾದರೂ ಆಗಲಿ ನಾನು ಸ್ವಲ್ಪ ಒಂದು ಎರಡು ಮೂರು ದಿವಸ ಮುಂಚೆ ಹೇಳ್ರಿ, ನಂಗೆ ಸಡನ್ನಾಗಿ ಹೇಳ್ಬಿಟ್ರೆ ಆಗೋಲ್ಲ. ನಮ್ಮ ರಾಮಣ್ಣಗೆ ಇವಾಗ ನೋಡ್ರಿ, ಇನ್ನೆರಡು ಫಂಕ್ಷನ್ ಪ್ರೋಗ್ರಾಮ್ಗಳಿದ್ದಾವೆ, ಇವಾಗ ಲೇಟ್ ಒಂದಕ್ಕೆ. ಒಂದನೇದು ಒಂದು ಐತೆ, ಅದು ಬಿಟ್ಟು ಎರಡನೇದು ನಾನು ಹಿಂದೆ ಬಂದು ಕಾಯ್ತಾವ್ರು, ಇಲ್ಲಿ ಹೋಗ್ಲೇಬೇಕು ನಾನು ಅಂತ ಹೇಳ್ತಾ ಮುಂದಕ್ಕೆ ದಯವಿಟ್ಟು ನಾನು ನಾನಂತೂ ಆ ಗುಂಪು ಈ ಗುಂಪು ಅಂತ ಇಟ್ಕೊಳ್ಳೋದಿಲ್ಲ, ಅದೊಂದು ಮಾತ್ರ ಜ್ಞಾಪಕ ಇಟ್ಕೊಳ್ಳಿ. ಒಕ್ಕಲಿಗರಲ್ಲಿ ಅದೇ ಹೇಳ್ತಾರೆ, ನೀನು ಬೇರೆಯವ್ರು ಸೇರಿದ್ದೀವಿ ಇಲ್ಲಿ.